ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಬಹಳ ಚರ್ಚೆ ಇತ್ತು, ಕೊನೆಗೆ ಇಲ್ಲ ಅಂತ ಆಯಿತು. ಆ್ಯಕ್ಚುಲಿ ಏನು ಡೆವಲಪ್ಮೆಂಟ್?
ಚರ್ಚೆ ನಮ್ಮಲ್ಲಂತೂ ಇರಲಿಲ್ಲ, ಚರ್ಚೆ ಮೀಡಿಯಾದಲ್ಲಿತ್ತು ಅಷ್ಟೆ.
ಸುಳ್ಳಲ್ಲ
ನೀವೇ ಹೇಳಬೇಕು, ನೀವೇ ನಿಜಾನ ಸುಳ್ಳು ಅಂತ ನೀವೇ ಹೇಳ್ತಾ ಇದ್ರಲ್ಲ. ಯಾರನ್ನು ತೆಗಿತೀರಾ, ಯಾರನ್ನು ಕೂರಿಸ್ತೀರಾ, ಯಾರನ್ನು ಮತ್ತೆ ಇದನ್ನ ಮಾಡ್ತೀರಾ, ಗ್ರೂಪಿಸಮ್ ಅಂತ ಒಮ್ಮೆ ಹೇಳ್ತೀರಾ, ಇವ್ರ ಖಾತೆ ಹೋಯ್ತು ಅಂತ ಹೇಳ್ತೀರಾ, ಇವ್ರು ಹೊಸದಾಗಿ ಪ್ರಮಾಣ ವಚನ ತಗೊಂಡ್ರು ಅಂತ ಹೇಳ್ತೀರಾ. ನೀವೇ ಹೇಳ್ಬೇಕು ಅದ್ರ ಬಗ್ಗೆ.
ವಿರೋಧ ಪಕ್ಷದೊಳಗಿನ ವಿರೋಧ ಪಕ್ಷದ ಗಲಾಟೆ ಹೇಗೆ ಹೇಗೆ ಏನು ಅನ್ನಿಸ್ತಾ ಇದೆ ಅಂತ?
ನೀವು
ನಮಗೆ ಅನುಕೂಲ ಆಗುತ್ತೆ, ಇಷ್ಟೇ ಹೇಳ್ಬೋದು.
ಅಂಗನವಾಡಿಗಳಿಗೆ ಕಳಪೆ ಆಹಾರ ಪೂರೈಕೆ ಗದಗಲ್ಲಿ ಏನೋ ಅಸ್ವಸ್ಥರಾಗಿದ್ದಾರೆ ಮಕ್ಕಳು ಅನ್ನುವಂಥದ್ದು ಯಾಕೆ?
ಐವತ್ತು ವರ್ಷದ ಇತಿಹಾಸ ಅಂಗನವಾಡಿ. ಈ ವರ್ಷಕ್ಕೆ ನಮ್ಮ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಅಂಗನವಾಡಿ ಆಗಿದೆ. ಎಲ್ಲಾದರೂ ಒಂದು ಕಡೆ ಅಂಗನವಾಡಿಯ ಮಕ್ಕಳಿಗೆ ಏನಾದರೂ ಒಂದು ಕಡೆ ಫುಡ್ ಪಾಯ್ಸನಿಂಗ್ ಆಗಿದ್ದು, ಎಲ್ಲಾದರೂ ಹಾಸ್ಪಿಟ್ಲಿಗೆ, ದೇವರ ಆಶೀರ್ವಾದದಿಂದ ಟಚ್ ಹೋದು ನೋಡಿದ್ದೀರಾ, ಕೇಳಿದ್ದೀರಾ? ಎಪ್ಪತ್ತು ಸಾವಿರ ಅಂಗನವಾಡಿಗಳು ನಡೆಸ್ತೀವಿ. ಸುಮಾರು ಮೂವತ್ತೈದು ಲಕ್ಷ ಮಕ್ಕಳನ್ನು ಪಾಲನೆ ಮಾಡ್ತೀವಿ. ನಮ್ಮ ಮಕ್ಕಳು ಅಂತ ಇಲಾಖೆಯಿಂದ ಮೂವತ್ತೈದು ಲಕ್ಷ ಚಿಕ್ಕ ಚಿಕ್ಕ ಮಕ್ಕಳು, ಜನಸಾಮಾನ್ಯರ ಬಡವರ ಮಕ್ಕಳು. ಎಲ್ಲಾದರೂ ಕೇಳಿದ್ರೆ ಒಂದರಲ್ಲಿ ನೀವು ಆಗಿದೆ ಅಂತ ಹೇಳ್ತಾರೆ, ಅದು ಯಾವುದಾಗಿದೆ ಗದಗ್ನಲ್ಲಿ ಅದರ ಹೆಸರು ಹೇಳಿ, ನಿಮ್ಮ ಎದುರುಗಡೆನೇ ಆ್ಯಕ್ಷನ್ ತಗೊಳ್ಳಿ.
ಮೇಡಮ್, ಈಗ ರಾಜ್ಯದಲ್ಲಿ ಗ್ಯಾರಂಟಿ ಬಂದು ವರ್ಷ ಕಳೀತು, ಜಿಲ್ಲೆಯಲ್ಲಿ ಗ್ಯಾರಂಟಿ ಪರಿಶೀಲನಾ ಸಮಿತಿ ಇನ್ನೂ ಬರಲಿಲ್ಲ.
ಆಗಿದೆ ಅಲ್ಲ, ಆಗಿದೆ.
ಇಲ್ಲ ಇಲ್ಲ
ಏ ಇವರೇ ಅಧ್ಯಕ್ಷರಿದ್ದಾರೆ,
ಇಲ್ಲ ಮೇಡಮ್. ಎಷ್ಟು ಸಭೆ ಮಾಡಿದ್ದೀರಿ ಕೇಳಿ.
ಸಮಿತಿ ಆಗಿದೆ
ಸಮಿತಿ ಇದೆ.
ಇದೆ ಇದೆ.
ಸಮಿತಿ ಅನೌನ್ಸ್ ಮಾಡಿದೆ, ಬಟ್ ಅದು ಎಲ್ಲಿ ತನಕ ಫಾರ್ಮಲ್ ಆಗಿ ಅದು
ಸಮಿತಿ ಅನೌನ್ಸ್ ಮಾಡಿದ್ದಾರೆ, ಸಭೆ ಮಾಡಲಿಲ್ಲ ಏನು. ಇಲ್ಲಿ ತನಕ ಒಂದು
ಓ
ಸಭೆ ಆಗಿಲ್ಲ ಆ ಬಗ್ಗೆ.
ಸೆಟ್ಟಿಂಗ್ ಸಿಟ್ಟಿಂಗೂ ಆಗಲಿಲ್ಲ ಅದು.
ಮಾಡ್ತೀವಿ ಮಾಡ್ತೀವಿ.
ಆಗುತ್ತೆ ಆಗುತ್ತೆ ಇದು
ಕೋಡ್ ಆಫ್ ಕಂಡಕ್ಟ್ ಸುಮಾರು ಗೊತ್ತಲ್ಲ ನಿಮಗೆ, ಎರಡೆರಡು M L C election, M P ಇಲೆಕ್ಷನ್ಗಳು, code of conduct ಈಗ ಮಾಡ್ತೀವಿ. ಇವತ್ತು ನಾನು ನಮ್ಮ ಯಾವ ಬ್ಲಾಕ್ದದು, ಉಡುಪಿ ಬ್ಲಾಕ್ದು ನಾನು ಇವತ್ತು ಓಪನಿಂಗ್ ಮಾಡ್ತಾ ಇದ್ದೀನಿ ಅದನ್ನು ತಾಲೂಕು ಕಚೇರಿಯಲ್ಲಿ.
ಕೇಳಿದ್ದೀನಿ. ಇದು ಉಡುಪಿ ಬ್ಲಾಕ್ ಇದು ಇವತ್ತು ಆಗ್ತಾ ಉಂಟು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.